ಕರ್ನಾಟಕ ರಾಜ್ಯದ ಚಾಣಕ್ಯ ರಾಜಕಾರಣಿ, ಸಮಾಜ ಸೇವೆಯಲ್ಲಿ ತಲ್ಲೀನಗೊಂಡು ಸಮಾಜ ಸೇವೆ ಮುಖಾಂತರ ರಾಜ್ಯಾದ್ಯಂತ ಹೆಸರು ಮಾಡಿದಂಥ ಸತೀಶ ಜಾರಕಿಹೊಳಿ ಮನ್ಯಾಗ ಮದುವೆ ಸಂಭ್ರಮ ರೀ. ಏನೋ ಕಾಕ, ಎಲ್ಲಿದು ಸುದ್ದಿ ತಂದಿ? ನಮಗೆ ಆಮಂತ್ರಣ ಇಲ್ಲ, ನಮಗೇನು ಸೂಚನಾ ಇಲ್ಲ. ನಾವು ಕಾಯಂ ಅವ್ರ ಜೊತೆ ನಿಕಟ ಸಂಪರ್ಕ ಇದ್ದವ್ರು. ಪ್ರಧಾನಮಂತ್ರಿದಿಂದ ಹಿಡಿದ ರಾಜ್ಯ ಕೆ ಪಿ ಸಿ ಸಿ ಹಿಡ್ದ ಎ ಐ ಸಿ ಸಿ ಹಿಡ್ದ ಎಲ್ಲರಿಗೂ ಚಿರಪರಿಚಿತ ಆದಂಥ ಸತೀಶ್ ಜಾರಕಿಹೊಳಿ ಮನ್ಯಾಗ ಮದುವೆ ಸಂಭ್ರಮ ಐತಿ ಅಂದ್ರೆ ನಮಗೆ ಸುದ್ದಿ ಇಲ್ಲ, ನಿನಗೆ ಹೆಂಗೆ ಸುದ್ದಿ ಐತಿ ಅಂತ ಕೇಳವ್ರಲ್ರಿ ನೀವು. ಸತೀಶ್ ಜಾರಕಿಹೊಳಿ ಮನ್ಯಾಗ ಮದುವೆ ಸಂಭ್ರಮ ಇದ್ದದ್ದು ಆಮಂತ್ರಣ ಮಾತ್ರ ನನಗೆ ಒಬ್ಗ ಬಂದೈತಿ, ನಿಮಗೆ ಯಾರಿಗೂ ಬಂದಿಲ್ಲ ಅಂದ್ರೆ ವಿಚಿತ್ರ ಅನಿಸೈತಲ್ರಿ. ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಮನ್ಯಾಗ ಮದುವೆ ಸಂಭ್ರಮ ಏನೈತಿ ತೋರಿಸ್ಬೇಕ್ರಲ್ಲ, ಅಣ್ಣ ವಿಡಿಯೋ ಮುಖಾಂತರ ತೋರ್ಸಾಕತ್ತಾನ. ಅದರ ಜೊತೆಗೆ ಮತ್ತೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ಈ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಘಟಪ್ರಭಾ ಜಿ ಜಿ ಆಸ್ಪತ್ರೆಯಿಂದ ಹಿಡಿದ ಇಡೀ ಗೋಕಾಕ್ ತಾಲೂಕಿನ ಬಸ್ ಸ್ಟ್ಯಾಂಡ್ಗಳು ಎಷ್ಟು ಚಂದ ಸುಂದರ ಮಾಡಾಕತ್ತಾರ. ಮತ್ತು ಗೋವುಗಳನ್ನು ರಕ್ಷಣೆ ಮಾಡಿ ಅವುಗಳ ಉಗುರ ಸಹಿತ ಅವರ ಹೊಲಸ ಸಹಿತ ತೆಗ್ಯಾಕತ್ತಾರ, ಅದಕ್ಕೆ ಔಷಧೋಪಚಾರ ಮಾಡಾಕತ್ತಾರ. ಸತೀಶ ಫೌಂಡೇಶನ್ದ ನೇತೃತ್ವ ವಹಿಸಿದಂಥ ರಾಹುಲ್ ಮತ್ತು ಪ್ರಿಯಾಂಕಾಗ ಒಂದು ಸ್ಪೆಷಲ್ ಲೈಕ್ ಮಾಡಬೇಕಲ್ರಿ. ಹಂಗಾದ್ರೆ ಮದುವೆ ಸಂಭ್ರಮ ಬಗ್ಗೆ ವಿಶೇಷ ಹೇಳ್ಬೇಕಲ್ಲ, ಏನು ಮದುವೆ ಸಂಭ್ರಮ ನಡೆದೈತಿ? ಅರಿಶಿನ ಬಣ್ಣ ಹಾಕೊಂಡ್ ಬಾಜಾ ಭಜಂತ್ರಿಯೊಂದಿಗೆ ಎಷ್ಟು ಚಂದಲ್ಲಿ ಎಷ್ಟು ಚಂದ ಕುಣಿಯಾಕತ್ತಾರ. ಮದುವೆ ಮಂಟಪಗತೆ ಎಷ್ಟು ಚಂದ ಅಲ್ಲಿ ಪಟಗಾಗಳು ಸುತ್ಕೊಂಡು ಬಂದಾರ ಜನ. ಅದನ್ನು ನೋಡಾಕ ಎಷ್ಟು ಮಂದಿ ನಿಂತಾರ. ಆಮಂತ್ರಣ ಮಾತ್ರ ನಿಮಗಿಲ್ಲ, ಆಮಂತ್ರಣ ನನಗೆ ಮಾತ್ರ ಅಷ್ಟೈತಿ. ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಮನ್ಯಾಗ ಮದುವೆ ಸಂಭ್ರಮ ತೋರ್ಸಲ್ರಿ ಅಂದ್ರೆ ಕಲೆಗೆ ಪ್ರೀತಿ ಕೊಡುವಂಥ ಸಮಾಜ ಸೇವಕ ಸತೀಶ್ ಜಾರಕಿಹೊಳಿ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂದ್ರ, ರಸ್ತೆ ಮೇಲೆ ಒಬ್ಬ ಬಾರ್ಸಾವ್ ಊದಾವ್ ಹಾಡ ಹಾಡಾವ್ ಆದರೂ ಸಹಿತ ಅವನನ್ನು ಕರೆಸಿ ಅವನ ಕಲೆಗೆ ಪ್ರತಿಭೆ ಕೊಟ್ಟು ಅವನಿಗೆ ಹಣಕಾಸು ನೆರವು ಕೊಟ್ಟು, ಇಂಥ ಎಲ್ಲರೇ ಜನನಾಯಕ ನೋಡಿರೇನು? ಸಿಂಪಲ್ ರಾಜಕಾರಣ ನೋಡ್ರಿ, ಎಂತೆಂಥ ರಾಜಕಾರಣಿಗಳು ನೋಡಿರ್ಬೇಕು. ರಸ್ತೆ ಮೇಲೆ ತಿರ್ಗಾಡ್ತಿರ್ತಾರೆ ಗೊತ್ತೈತಿಲ್ರಿ, ಪೇಟೆ ಬಾರ್ಸ್ಕೊತ ಹಾಡ ಹಾಡವ್ರ, ಬೊಂಬೈ ಮಿಠ ಮಾಡವ್ರ, ಗಾನ ಸಂಗೀತ ಹಾಡವ್ರ, ಭಜನಾ ಮಂಡಳದವ್ರ, ಇಂಥ ಎಲ್ಲ ಕಲೆಗಳನ್ನು ನೋಡೋ ಸಲುವಾಗಿ ಅವ್ರನ್ನ ಕರೆಸಿ ಮನೆಗೆ ಆ ವರಾಣದ ಕುತ್ಕೊಂಡು ಅದನ್ನು ಅದರ ಮನರಂಜನೆಗೆ ಬೆಲೆ ಕೊಟ್ಟ, ಆ ಕಲೆಗೆ ಒಂದು ಲೈಕ್ ಕೊಟ್ಟ, ಆ ಕಲೆಗೆ ಅವರಿಗೆ ಸಹಾಯಧನ ಕೊಟ್ಟಂಥ ಏಕೈಕ ರಾಜಕಾರಣಿ, ಅದ್ಭುತ ರಾಜಕಾರಣಿ ಅಂದರು ಸತೀಶ್ ಜಾರಕಿಹೊಳಿ ಅಲ್ರಿ. ಇದೇ ಮದುವೆಯ ಸಂಭ್ರಮ, ಆ ಮದುವೆಯ ಸಂಭ್ರಮದ ವಿಶೇಷ ವಿಡಿಯೋ ನಾ ತೋರ್ಸಾಕತ್ತೀನಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಆ ಕಡೆ ಹೋಗ್.
ಹಾಸ್ಪಿಟಲ್ ಗೋಕಾಕ್ ಅಲ್ಲಿ ಕೊಡಣ್ಣ.
ಇಲ್ಲಿ ಬ್ಯಾಡ್ರಿ.
ಅದಕ್ಕೊಂದು ಸಿಗದಾಗೈತೆ.
ಸಾಕು ಬಿಡ್ರಿ, ಸಾಕು ಸಾಕು ಸಾಕು, ಭಾಳ ಶೋರ ಬಿಡ್ರಿ. ಅಲ್ಲಿ ಇಲ್ಲಿ ಮತ್ತೆ
ಈಗ ಕೊಂಡು ಬರ್ತಾನೆ ಬಡ್ದು ಬಿಡು
ಬ್ಯಾಡ್ರಿ ನಮ್ಮ.
ಯಾಕೆ ದೂರ ಹಿಡಿದ್ರಲ್ಲ ಕಡೆ.